ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel KaiTuttu. ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ, ನನಗದು ಕೋಟಿ ರೂಪಾಯಿ ಅನ್ನೋ ಮಾತ ಸತ್ಯ ಮಾತೈತ್ ನೋಡ್ರಿ. ಬರೀ ಇವತ್ತ welcome ಮಾಡೋಣಂತ ನಮ್ಮ ಸ್ಪೆಷಲ್ ಗೆಸ್ಟ್ ಅತಿಥಿಯಾದಂತ ನನ್ನ ಮುದ್ದಿನ ಚಿನ್ನಿನ ಮಣ್ಣಿನ ಮಗಳು ನನ್ನ ಹೆಂಡತಿ. Yes, welcome Shwetu, welcome back after a long time.
Thank you.
ಭಾಳ ದಿವಸ ಗ್ಯಾಪ್ ಮಾಡಕತ್ತಿರಪ್ಪ ನೀವು, ಯಾಕ?
ಹೌದ್ರಿ, ನಂಗೆ ಹುಡುಗಿ ಹಿಡ್ಕೊಂಡು ನಿಮ್ಮ ಶೋಕ್ ಬರೋದು ಭಾಳ ಟಿಪಿಕಲ್ಟ್ ಅನ್ಸಾತೈತೆ ನೋಡ್ರಿ.
ನಮ್ಮ ಶೋ ಅಂತ ನೋಡ್ರಿ, ನಿಮ್ದಲ್ಲ.
ನಮ್ದಲ್ರಿ, ಈಗ ನಿಮ್ಮ ಶೋ ಇದು.
ಓಕೆ, ಸೊ
ನಿಮ್ದು ನಮ್ದು ಅನ್ನೋದ್ರಾಗ ಏನೈತ್ರಿ, ನಮ್ಮ ಶೋ,
ಎಸ್, ಇಡೀ ಕರ್ನಾಟಕದ ಶೋ ಇದೆ. ಸೊ ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ಇರುವಂತ ಈ KaiTuttu.
ನಿಮ್ಮೆಲ್ಲರ ಶೋ.
ಶ್ವೇತಾ ಅವರ, ಇವತ್ತು ನಮ್ಮ ವೀಕ್ಷಕರಿಗೆ ಏನ್ ರೆಸಿಪಿ ಮಾಡ್ಬೇಕಂತದ್ರಿ?
ಓರಿ, ಇವತ್ತು ನಾನು ಡೊಣ್ಣ ಮೆಣಸಿನ್ಕಾಯಿ ಎಣ್ಗಾಯಿ
ಡೊಣ್ ಮೆಣಸಿನ್ಕಾಯಿ ಪಲ್ಯ ಕೇಳೇನಿ, ಡೊಣ್ ಮೆಣಸಿನ್ಕಾಯಿ ಎಣ್ಗಾಯಿ ಏನಿದೆ?
ಎಣ್ಗಾಯಿ ಅದ್ರಾಗೂ ಜವಾರಿ ಡೊಣ್ಣ ಮೆಣಸಿನ್ಕಾಯಿ ಎಣ್ಗಾಯಿ.
ಇವು ಜವಾರಿನು?
ಹೌದು, ಜವಾರಿ ಖಾರ ಇರ್ತಾವಲ್ಲ, ಖಾರ ಸಣ್ಣ ಸಣ್ಣ.
ಹೌದಾ? ಬರ್ರಿಪ್ಪ, ಹಂಗಿತ್ತಂದ್ರ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್.
ಬೇಕಾಗಿರುವ ಸಾಮಗ್ರಿಗಳನ್ನ ತೋರಿಸ್ತೇನಂತ.
ಹ್ಮ್
ಡೊಣ್ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಹುಣಸೆ ಹಣ್ಣಿನ ರಸ, ಶೇಂಗಾ ಪೌಡರ್, ಎಣ್ಣೆ, ಬೆಲ್ಲ, ಟೊಮೆಟೊ, ಅರಿಶಿನ ಪುಡಿ, ಸಾಸ್ವಿ, ಉಪ್ಪು, ಜೀರಿಗೆ.
ಶ್ವೇತಮ್ಮ, ಮತ್ತೆ ಇದಕ್ಕೆ ಖಾರದ ಪುಡಿ ಹಸಿ ಮೆಣಸಿನ್ಕಾಯಿ ಏನು ತಗೊಂಡೇ ಇಲ್ಲಲ್ಲ?
ಹಾಂ ರೀ, ಖಾರದ ಪುಡಿ ಗೀರದ ಪುಡಿ ಏನು ಇಲ್ರಿ ಇದಕ್ಕೆ. ಖಾರ ಇರ್ಲಾರ್ದಂಗೆ, ಖಾರದ ಪೌಡರ್ ಅಥವಾ ಹಸಿಕಾಯಿ ಚಟ್ನಿ ಇರ್ಲಾರ್ದಂಗೆ ನಾನು ನಿಮ್ಗೆ ಇವತ್ತು ಪಲ್ಯ ಮಾಡೋದು ಹೆಂಗಂತ ಹೇಳ್ಕೊಡ್ತೇನೆ.
ಓಕೆ, ಖಾರ ಖಾರ ಆಕೈತೆ, ಸುಟ್ ಸುಟ್ ಆಕೈತೆ, ಖಾರ ಆಕೈತಿ.
ಖಾರ ಆಕ್ಕೈತಿ. ಹಾಂ,
ಓಕೆ, ಸೊ ಫಸ್ಟಿಗೆ ಏನು ಮಾಡೋರ, ಏನು ಕೊಡ್ಲ ನಿಮ್ಗೆ?
ಫಸ್ಟಿಗೆ ನನಗೊಂದು ಪ್ಯಾನ್ ಕೊಟ್ಬಿಡ್ರಿ,
ಓಕೆ, ಇದನ್ನು ಕೊಡ್ಲೇನು?
ಅದನ್ನ ಕೊಡ್ರಿ.
ತೆಗೆದಿಟ್ಟ ಮತ್ತು ನಾನು ఏంತಿ.
ತೆಗೆದಿಟ್ಟೇನಿ. ಈಗ ಇದನ್ನ ಡೊಣ್ ಮೆಣಸಿನ್ಕಾಯಿ ಏನೈತಲ್ಲ, ಇದನ್ನ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು, ನಾಲ್ಕು ಭಾಗ ಆಗಿ.
ಹ್ಞೂ ಓಕೆ. ಹ್ಞೂ ಹ್ಞೂ
ನಾ ಎಲ್ಲ ಕಟ್ ಮಾಡಿ ಇಟ್ಕೊಂಡೇನಿ. ಹಿಂಗೆ ನೀವು ಬದ್ನಿಕಾಯಿ ಎಣ್ಗಾಯಿ ಮಾಡ್ಬೇಕಂದ್ರೆ ಹೆಂಗೆ ನಾಲ್ಕು ಹಿಂಗೆ ಹೋಳು ಹಾಕಿರ್ತಾರಲ್ಲ, ಹಂಗೆ ನಾಲ್ಕು ರೀತಿ ಕಟ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಇದನ್ನೀಗ ಹುರ್ಕೊಳ್ಳೋಣ್ರಂತ ಗ್ಯಾಸ್ ಹಚ್ಚ್ರಿ.
ಓಕೆ, ಈಚೆ ಕಡೆ ಬಂದ್ಬಿಡ್ತಾರ ನೀವು?
ಸರಿ,
ಹೆಣ್ಮಕ್ಳ ಫೇವ್ರೇಟ್ ಕೆಲಸ
ಅಡ್ಗೆ ಮಾಡೋದು
ಬೆಂಕಿ ಹಚ್ಚೋದು ಅಲ್ಲ ಶ್ವೇತಾ, ಅಡುಗೆ ಮಾಡೋದು ಫೇವ್ರೇಟ್ ಕೆಲಸ.
ನಂಗೆ ಅಡ್ಗೆ ಮಾಡೋದು ಕೆಲಸಪ್ಪ.
ಓಕೆ.
ನಿಮಗೆ ಫೇವ್ರೆಟ್ ಅಂದ್ರೆ ಅದಿರ್ಬೋದು ಅಲ್ರಿ.
ಹ್ಞೂ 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 ಎಸ್ ಎಸ್ ಎಸ್.
ಈಗಿದ ಬಿಸಿ ಆಗೈತಿ.
ಹ್ಞೂ ಹ್ಞೂ
ಇವಾಗ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಡೊಣ್ ಮೆಣಸಿನ್ಕಾಯಿನ ಹಾಕ್ಕೊಳತ್ತೀನಿ.
ಎಷ್ಟು ತೊಗೊಂಡು ಡೊಣ್ ಮೆಣಸಿನ್ಕಾಯಿ?
ಡೊಣ್ ಮೆಣಸಿನ್ಕಾಯಿ ಪಾವು ಕೆ ಜಿ ಅಂದರೆ ಎರಡು ನೂರ ಐವತ್ತು ಗ್ರಾಮ್.
ಓಕೆ, ಲಿಡ್ ಕ್ಲೋಸ್ ಮಾಡಿಬಿಡಿ, ಲಘು ಬೈತೈತೆ ಅನ್ಕೊಂತೇನೆ.
ಲಿಡ್ ಕ್ಲೋಸ್ ಮಾಡ್ತೀನಿ. ಮೆತ್ತಗಾಗ್ಬೇಕಿವ.
ಓಕೆ.
ಮೆತ್ತಗಾತಂತ ತಿಳ್ಕೊರಿ, ಎಷ್ಟು ಹಿಂಗೆ ಸಾಫ್ಟ್ ಆಕೈತಂದ್ರೆ ಹೇಳಕ್ಕೆ ಆಗಂಗಿಲ್ಲ, ಅಷ್ಟು ಸಾಫ್ಟ್ ಆಕೈತದ ನೋಡ್ರಿ. ಇದೀಗ ಹುರಿಯಾತಾವ, ಈಗ ಓಪನ್ ಮಾಡ್ತೇನೆ ನೋಡ್ರಿ, ಎಷ್ಟು ಚಂದ ಹುರಿಯಾತಾವ.
ಹ್ಞೂ ಹ್ಞೂ ಓಕೆ.
ಈಗ ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೋತೇನೆ.
ಹ್ಞೂ ಇಷ್ಟು ಹುರಿದಾದ್ಮೇಲೆ ಎಣ್ಣೆ ಹಾಕ್ಬೇಕನ್?
ಹಾಂ, ಅಂದ್ರೆ ಎಣ್ಣೆ ಹಾಕಿಬಿಟ್ರೆ ಹೆಂಗೆ ಅವು ಏನಂತಾರೆ ಅದಕ್ಕೆ, ಲಘು ಹುರಿಯಂಗೆ ಇಲ್ಲ ಅವು.
ಸುಟ್ಟಂಗೆ ಆಗ್ಬಿಡ್ತಾನೆ. ಓಕೆ.
ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಆಯಿಲ್.
ಆಯಿಲ್.
ಅವು ಹುರಿಯಾಕೆ ಎಷ್ಟು ಬೇಕಿರಲ್ಲ, ಸ್ವಲ್ಪ ಅವು ಹಿಂಗೆ ಎಣ್ಣೆ ಹತ್ತಿದ್ರೆ ಸಾಕು ಅವಕ್ಕೆ.
ಹ್ಞೂ ಒಂದು ಕೋಟ್ ಆಗ್ಬೇಕಷ್ಟೆ.
ಕೋಟ ನೋಡ್ರಿ, ಎಣ್ಣೆ ಹಚ್ಚಿದ ಕೂಡಲೇ ಎಷ್ಟು ಚಂದ ಹಿಂಗೆ ಹುರಿಯಾಕತ್ತು.
ಮತ್ತು ಮೊದಲ ಎಣ್ಣೆ ಹೆಚ್ಚಿದ್ರೆ ಇಸ್ಲು ಇದು ಇದಕ್ಕೂ ಲಘು ಹೊಡಿತಿದ್ವಲ್ಲ.
ಹುರಿತಿದ್ದಿಲ್ಲ ಅಂತ ಅನಿಸ್ತೈತೆ ನನಗೆ, ಗೊತ್ತಿಲ್ಲಲ್ರಿ.
ಹ್ಞೂ ಹ್ಞೂ ಅದು ಪದ್ಧತಿ ಇರ್ತೈತಿ, ಆ ಪದ್ಧತಿ ಯಾಕೆ ಅಂತ ಗುರ್ತಿಲ್ಲ ಆಕಿಗೆ ಅಷ್ಟೇ.
ಹಾಂ, ಹುರಿದಾತಿದೀಗ.
ಹ್ಞೂ
ಈಗ ಒಗ್ಗರಣೆ ಹಾಕೊಳಕ್ಕೆ ರೆಡಿ ಮಾಡ್ಕೊಂಡ್ರಂತ ಟ್ರಾನ್ಸ್ಫರ್ ಮಾಡ್ಕೋತೇನೆ ಒಂದು ಬೌಲಿಗೆ.
ಇವತ್ತನ್ನ ತೆಗೆದು ಸೈಡ್ ಇಡ್ತೇನೆ ಒಂದು ಬೌಲ್ನಾಗ.
ಓಕೆ, ಇಷ್ಟು ಹುರಿದ್ರೆ ಸಾಕು ನಮ್ಗೆ.
ಓಕೆ, ಇಷ್ಟಂದ್ರೆ ಇದು ಜಾಸ್ತಿ ಹುರಿಬೇಕು, ಈ ರೀತಿ ಜಾಸ್ತಿ ಹುರಿಬೇಕು ಇವತ್ತನ್ನ, ಅಂದ್ರೆ ಪರ್ಫೆಕ್ಟ್ ಆಕೈತೆ ಪಲ್ಯ.
ಹ್ಞೂ ನನಗಿಂತ ಇವ್ರಿಗೆ ಗೊತ್ತೈತೆ ನೋಡ್ರಿ, ಯಾಕಂದ್ರೆ ಇದು ಈ ಪಲ್ಯ ಇವ್ರ ಫೇವ್ರೇಟ್.
ಹ್ಞೂ
ಈಗ ಹುರ್ಕೊಂಡಂತ್ರು ಆತ, ನೆಕ್ಸ್ಟ್ ಒಗ್ಗರಣೆ ಹಾಕೊಳ್ಳೋಣ್ರಂತ.
ಓಕೆ.
ಗ್ಯಾಸ್ ಆನ್ ಮಾಡ್ಕೋತೇನೆ ಫಸ್ಟ್. ಓಕೆ, ಗ್ಯಾಸ್ ಆನ್ ಮಾಡಿಕೊಂಡೆ, ಎಣ್ಣೆ ಹಾಕೊಳತ್ತೇನೆ.
ಹ್ಞೂ ಈಗ ಸ್ವಲ್ಪ ಎಣ್ಣೆ ಜಾಸ್ತಿ ಅಲ್ಲ, three table spoon oil.
Two and half oil.
ಯಾವುದೇ ಕುಕ್ಕಿಂಗ್ ಆಯಿಲ್ ತಗೋರಿ ನಡೀತೈತಿ.
ಇದು ಅದ ತಗೋಬೇಕಂತೇನಿಲ್ಲ.
ಕೆಲವ್ರ ಮನ್ಯಾಗ ಶೇಂಗಾ ಎಣ್ಣೆ ಯೂಸ್ ಮಾಡ್ತಾರೆ, ಕೆಲವ್ರ ಮನ್ಯಾಗ ಸೂರ್ಯಪಾನ ಎಣ್ಣೆ ಯೂಸ್ ಮಾಡ್ತಾರೆ. ನಮ್ಮ ಮನ್ಯಾಗಂತೂ ನಾವು ಸೂರ್ಯಪಾನ ಯೂಸ್ ಮಾಡ್ತೇವೆ. ನಿಮ್ಮ ಮನ್ಯಾಗ ಯಾವ್ದು ಯೂಸ್ ಮಾಡ್ತಾರೆ ನಮಗೂ ಗೊತ್ತಾಗ್ಬೇಕು, ಬಡ ಬಡ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ.
ಎಣ್ಣೆ ಬಿಸಿ ಆತ್ರಿ, ಪ್ಯಾನ್ ಬಿಸಿ ಐತೆ, ಉಳ್ಳಾಗಡ್ಡಿ ಹಾಕೊಳತ್ತೇನೆ.
ಆಗೈತ್ರಿ, ಯಾಕಂದ್ರೆ ಪ್ಯಾನ್ ಆಲ್ರೆಡಿ ಬಿಸಿ ಐತಿ. ಫಸ್ಟಿಗೆ ದೊಡ್ಡ ಮೂರು ಉಳ್ಳಾಗಡ್ಡಿ ತೊಗೊಂಡಾಳ ನಮ್ಮ ಶ್ವೇತ, ಯಾಕಂದ್ರೆ ಹೆಚ್ಚಾಕ ನನಗೆ ಹೆಚ್ಚಿದ್ಲು.
ಹ್ಞೂ ಯಾಕಂದ್ರೆ ಇದಕ್ಕೆ ಮೇನ್ ನಾವೇನು ಗ್ರೇವಿಗೆ ಏನು ಹಾಕಾತಿಲ್ಲಲ್ಲ, ಉಳ್ಳಾಗಡ್ಡಿ ಶೇಂಗಾ ಅಷ್ಟೆ.
ಹಾಂ ಹಾಂ
ಹಾಗಾಗಿ ಉಳ್ಳಾಗಡ್ಡಿ ಜಾಸ್ತಿ ಹತ್ತೈತಿ ಇದಕ್ಕೆ, ಮತ್ತು ಟೇಸ್ಟು ಹಂಗೆ ಕೊಡ್ತೈತಿ.
ಹ್ಞೂ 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 ಉಳ್ಳಾಗಡ್ಡಿನ ಸಣ್ಣ ಕಟ್ ಮಾಡಿ ಇಟ್ಕೊಂಡಾರ.
ಇವ ಭಾಳ ಸಣ್ಣ ಆಗ್ಬೇಕು, ನೀವಿನ್ನ ಸ್ವಲ್ಪ ದಪ್ಪ ಹೆಚ್ಚೇರಿ, ಇನ್ನೂ ಸಣ್ಣ ಆಗ್ಬೇಕು.
ಹ್ಞೂ ರೀ ಟೀಚರ್.
ಈಗ ಇದೆಲ್ಲ ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೊಳ್ಳೋಣ್ರಿ. ಸ್ವಲ್ಪ ಲೈಟ್ ಗೋಲ್ಡನ್ ಕಲರ್ ಬರ್ಬೇಕಿದೆ, ಅಲ್ಲಿ ಮಟ್ಟ ಹುರ್ಕೊಳ್ಳೋಣ್ರಿ.
ಸರಿ ರೀ ಮೇಡಮ್.
ನೋಡ್ರಿ, ಈಗ ಉಳ್ಳಾಗಡ್ಡಿ ಎಲ್ಲ ಕರ್ದಾವ.
ಓಕೆ, ಅಂದ್ರೆ ಅದು ಮೂರು ಉಳ್ಳಾಗಡ್ಡಿ ಹಾಕಿದ್ದು ಒಂದು ಉಳ್ಳಾಗಡ್ಡಿ ಆಗುವಷ್ಟು ಆಗ್ಬೇಕನ್ರಿ ಅದು?
ಈಗ ಟೊಮೆಟೊ ಹಾಕೊಳತ್ತೇನೆ. ಹ್ಞೂ ಅಂದ್ರೆ ಕರಿಬೇಕ್ರಿ, ಮೆತ್ತಗೆ ಆಗ್ಬೇಕು.
ಓಕೆ, ಸೊ ಅಷ್ಟು ಜಾಸ್ತಿ ಡೀಪಾಗಿ ಕರಿಬೇಕನ್ ಅಂತ ಕೇಳಿದ್ನ.
ಹಾಂ, ಡೀಪಾಗಿ ಕರಿಬೇಕು ಸ್ವಲ್ಪ, ಹಸಿ ವಾಸನೆ ಹೋಗ್ಬೇಕೆಲ್ಲ ಉಳ್ಳಾಗಡ್ಡಿದು, ಅಂದ್ರೆ ಟೇಸ್ಟ್.
ಹ್ಞೂ ಓಕೆ.
ಈಗ ಟೊಮೆಟೊ ಸ್ವಲ್ಪ ಫ್ರೈ ಮಾಡ್ಕೊಳತ್ತೇನೆ.
ಹ್ಞೂ ಹ್ಞೂ
ಟೊಮೆಟೊ ಸೈಡಿಗೆ ಫ್ರೈ ಆಗಲಿ, ಅಲ್ಲಿವರೆಗೂ ನಾನು ಅರಿಶಿನ ಹಾಕ್ಕೊಳತ್ತೇನೆ.
ಹ್ಞೂ
ಈಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ,
ಓಕೆ, ಅರಿಶಿನ ಅರಿಶಿನ ಹಚ್ಚಿರಿ ಮದುಮಗಳಿಗೆ.
ಉಪ್ಪು ಹಾಕ್ಕೊಳತ್ತೇನೆ ರೀ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು
ಓಕೆ, ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು. ನೋಡ್ರಿ, ಇದು ಅರಿಶಿನ ಉಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಳತ್ತೇನೆ. ಈಗ ಈಗಿದು ಒಂದು ಎರಡು ನಿಮಿಷ ಅಷ್ಟು ಬೆಂದ್ರೆ ಸಾಕಿದೀಗ.
ಹ್ಞೂ ಹ್ಞೂ ಟೊಮೆಟೊ.
ಹಾಂ, ನಮ್ಮ ಮಸಾಲೆ ರೆಡಿ ಆಗೈತಿ.
ಹ್ಞೂ
ಈಗ ಗ್ಯಾಸ್ ಆಫ್ ಮಾಡೋಣ್ರಿ.
ಆತಾ?
ಆತ, ಇನ್ನು ಮುಂದೆ ಪ್ರೊಸೆಸ್ ಭಾಳ ಐತ್ರಿ, ಬಟ್ ಇದಾತ.
ಓಕೆ,
ಈಗ ಗ್ಯಾಸ್ ಆಫ್ ಮಾಡ್ಕೊಳತ್ತೇನೆ ನಾನು.
ಡನ್.
ಗ್ಯಾಸ್ ಆಫ್ ಮಾಡ್ಕೊಂಡ ಇದಕ್ಕೆ ಬೆಲ್ಲ ಹಾಕೊಳತ್ತೇನೆ.
ಗ್ಯಾಸ್ ಆಫ್ ಮಾಡಿಂದ ಬೆಲ್ಲ ಹಾಕ್ಬೇಕು ಇದಕ್ಕೆ, ಯಾಕೆ?
ಹೌದು, ಅದು ಬೆಲ್ಲದ ಟೇಸ್ಟ್ ಉಳಿಲಿ ಅಂತ.
ಹ್ಞೂ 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 ಹ್ಞೂ
ನಂಗೆ ಗೊತ್ತಿಲ್ಲ ಆ್ಯಕ್ಚುಲಿ, ನಮ್ಮ ಮಮ್ಮಿ ಹಿಂಗೆ ಮಾಡ್ತಾರೆ, ಇದಕ್ಕಾರು ಹಂಗೆ ಮಾಡತ್ತೇನೆ.
ಏನು ಡೌ ರಾಣಿ ಅದಾಳ್ರಿಪ್ಪ ಆಕಿ.
ಹೌದು ಹೌದು. ಎಲ್ಲಾರು ನನಗೆ ಡವ್ ರಾಜ ಅಂತ ಕಮೆಂಟ್ ಹಾಕ್ತಿದ್ರೆ, ಈಕಿ ಡವ್ ರಾಣಿ.
ಇದ್ದಿದ್ದಂಗೆ ಹೇಳಿದ್ನಲ್ರಿ ಅದಕ್ಕೆ.
ಓಕೆ.
ಇದು ಈ ರೆಸಿಪಿ ನಾನು ನಮ್ಮ ಮಮ್ಮಿಯಿಂದ ಕಲ್ತಿದ್ದ, ಅವ್ರು ಮಾಡ್ತಾರೆ ಇದನ್ನ.
ಹ್ಞೂ, ನಿಮ್ಮ ಮಮ್ಮಿಯಿಂದ.
ಹಾಂ, ಅಂದ್ಕೂಡ್ಲೆ ಅವ್ರು ಹೆಂಗೆ ಮಾಡ್ತಾರೆ ಹಂಗೆ ತೋರ್ಸತ್ತೆ ನಾನು, ಬಟ್ ಟೇಸ್ಟ್ ಚಲೋ ಆಗಿರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಈಗ ಬೆಲ್ಲ ಹಾಕೊಂಡ್ರೆ ಆತ್ರಿ.
ಹ್ಞೂ
ಈಗ ಶೇಂಗಾ ಪೌಡ್ರ್ ಹಾಕೊಂಡು, ಇದು ಶೇಂಗಾ ಪೌಡ್ರ್ ನಾನು ಒಂದು ನೂರೈವತ್ತು ಗ್ರಾಮ್ ಇರಬೇಕು, ಒಂದು ಬಟ್ಲ ಐತಿದ ಅಷ್ಟು ಶೇಂಗಾ ಪೌಡ್ರ್ ತೊಗೊಂಡೇನೆ.
ಓಕೆ. ಹ್ಞೂ ಹ್ಞೂ ಶೇಂಗಾ ಪೌಡ್ರ್.
ಶೇಂಗಾ ಪೌಡರ್ ನೋಡ್ರಿ,
ಹ್ಞೂ
ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ರಿ ಅದು ಕಲರ್ ಹೆಂಗೆ ಚೇಂಜ್ ಆತು.
ಓಕೆ.
ಈಗ ಇದಕ್ಕೆ ಹುಣಸೆ ಹಣ್ಣಿನ ರಸ ಹಾಕ್ಕೊಳತ್ತೇನೆ.
ಹ್ಞೂ
ಇದು ಒಂದು ಇಷ್ಟು ಒಂದು ಎರಡು ಸ್ಪೂನ್ ಅಷ್ಟು ಅಷ್ಟು.
ಹ್ಞೂ ಅಷ್ಟೆ ಅಷ್ಟೇ. ನಮ್ಮ ಮನಸ್ಸು ಒಳ್ಳೇದು ಮಾಡಿದರೆ ದೇವರು.
ಯಾಕಂದ್ರೆ ಅದು ಡ್ರೈ ಡ್ರೈ ಅನಿಸ್ತೈತಲ್ಲ, ನಾವೀಗ ಅದನ್ನು ಮಸಾಲೆನ ಅದ್ರೊಳಗೆ ತುಂಬ್ಕೋಬೇಕು.
ಇದ್ರ ಒಳಗೆ ಕೇವು ಆರಿದು ಏನೀಗ?
ಹ್ಞೂ ತಣ್ಣಗಾಗ್ಯಾವು.
ಹ್ಞೂ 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 ಹ್ಞೂ
ಇದು ತಣ್ಣಗಾತ್ರಿ ಈಗ ನಮ್ಮ ಮಸಾಲೆ ರೆಡಿ ಆಗೈತಿ. ಈಗ ಅದಕ್ಕೆ ತುಂಬ್ಕೊಳ್ಳೋಣ್ರಂತ.
ಹ್ಞೂ ಹ್ಞೂ ಓಕೆ, ತಗೋರಿ ಶ್ವೇತಾ.
ಇದು ಮೆಣಸಿನ್ಕಾಯಿ ಏನು ಇರ್ತೈತಲ್ರಿ, ಒಂದೊಂದು ತೊಗೊಳೋದು.
ಹ್ಞೂ ಹ್ಞೂ
ಇದು ಹಿಂಗೆ ಕಟ್ ಮಾಡ್ಕೊಂಡು ಇಟ್ಕೊಂಡಿರ್ತೇವಲ್ಲ, ಇದ್ರ ಒಳಗೆ ತುಂಬೋದು.
ಓಕೆ. ಒಳಗೆ ತುಂಬೋದನ್ನ ಅದಕ್ಕೆ ಇದಕ್ಕೆ ಏನಂದ್ರಿ?
ಹ್ಞೂ ಎಣ್ಗಾಯಿ, ಎಣ್ಣೆಗಾಯಿ, ಎಣ್ಗಾಯಿ, ತುಂಬಗಾಯಿ,
ಎಣ್ಣೆಗಾಯಿ. ಹ್ಞೂ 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 ತುಂಬಗಾಯಿ. ಎರಡು ಮೂರು ಹೆಸರು ಇರ್ತಾವೆ ಇದಕ್ಕೆ.
ಹೌದು ಹೆಂಗೂ ಕರಿಬೋದು ನೋಡ್ರಿ. ಈ ರೀತಿಯಾಗಿ ನಾವೆಲ್ಲ ಫುಲ್ ಒಳಗೆಲ್ಲ ಸ್ಟಫಿಂಗ್ ಹಾಕೋಬೇಕು ಇದಕ್ಕೆ.
ಹ್ಞೂ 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 ಎಲ್ಲ ಹಾಕೋತೀರಿ ಹಂಗೆ?
ಎಲ್ಲ ಹಿಂಗೆ ರೆಡಿ ಮಾಡಿ ಇಟ್ಕೊಳ್ಳೋಣ್ರಂತ.
ಓಕೆ.
ಓಕೆ, ಈಗೆಲ್ಲ ನಾವು ಸ್ಟಫಿಂಗ್ ಹಾಕೊಂಡು ರೆಡಿ ಮಾಡಿ ಇಟ್ಕೊಂಡ್ವಿ.
ಹಾಂ ರೀ ಶ್ವೇತಾ ಅವರ.
ಈಗ ಫಸ್ಟ್ ಗ್ಯಾಸ್ ಆನ್ ಮಾಡ್ಕೊಳತ್ತೇನೆ.
ಶ್ವೇತಾ ಔಡ ಆಗ್ಬಿಡ್ತದೆ.
ಆಗಲಿಂದ ಶ್ವೇತಾ ಔಡಾನ ಅನ್ನತ್ತೀರಿ ನೀವು.
ಔಡ ಔಡ.
ಓಕೆ, ಈಗ ಎಣ್ಣೆ ಹಾಕೊಳ್ಳೋಣ್ರಿ.
ಎಣ್ಣೆ ನಮ್ಮದು, ಊಟ ನಿಮ್ಮದು, ಇಲ್ಲ ಊಟ ನಿಮ್ಮದು, ಎಣ್ಣೆ ನಮ್ಮದು.
ಎರಡು ಎರಡು ಟೇಬಲ್ ಸ್ಪೂನ್ ಎಣ್ಣೆ.
ಎರಡು ಟೇಬಲ್ ಸ್ಪೂನ್ ಎಣ್ಣೆ. ಹ್ಞೂ
ಈಗ ಎಣ್ಣೆ ಬಿಸಿ ಆಗೈತ್ರಿ.
ಹಾಂ ರೀ ಶ್ವೇತಾ.
ಒಂದು ಅರ್ಧ ಟೀ ಸ್ಪೂನ್ ಅಷ್ಟ
ಹ್ಞೂ
ಸಾಸ್ವಿ.
ಸಾಸ್ವಿ ಯಾಕೆ ಚಟಪಟ ಅಂತ ಗುರ್ತೈತೆ ನಿಂಗೆ?
ಯಾಕ
ಅವತರ ಮರ್ಜಿ, ನನಗೇನು ಗುರ್ತ.
ಜೀರಿಗೆ ಹಾಕ್ಕೊಳತ್ತೇನೆ ಈಗ.
ಓಕೆ, ಅದು ಒಂದು half tea spoon.
Half half tea spoon ಜೀರಿಗೆ ಯಾಕೆ ಚಟಪಟ ಅನ್ನಂಗಿಲ್ಲ ಗೊತ್ತೈತೆ ನಿಂಗೆ?
Okay, ಅವತರ ಮರ್ಜಿ ಅದು.
ಇಲ್ಲ, ಅದಕ್ಕೊಂದು ಬೇರೆ ರೀಸನ್ ಐತಿ, ನನ್ನ ಇಷ್ಟ, ನಾ ಹೇಳಂಗಿಲ್ಲ.
ಏನು?
ನೋಡ್ರಿ ಈಗ ಸಾಸ್ವಿ ಜೀರಿಗೆ ಚಟಪಟ ಅನ್ನತ್ತವ.
ಓಕೆ,
ಈಗ ನಾನು ಇದು ಡೊಣ್ ಮೆಣಸಿನ್ಕಾಯಿನ ಹಾಕ್ಕೊಳತ್ತೇನೆ.
ಡನ್.
ಡನ್ ಡೊನ್ ಹಾಕ್ಕೊಳತ್ತೇನೆ. ಓಕೆ, ಹೆಂಗೆ ಆವಾಜ್ ಬರಾಕತ್ ನೋಡ್ರಿ.
ಸೇಮ್ ಮನ್ಯಾಗ ಒಗ್ಗರಣೆ ಹೆಂಗೆ ಹಾಕ್ತಾರಲ್ಲ ಹಂಗ ಆವಾಜ್ ಬರತೈತೆ ನೋಡಿ ಶ್ವೇತಾ.
ಹೌದಿಲ್ಲ?
ಹಾಂ, ನಿಮ್ಮ ಮನ್ಯಾಗೂ ಮಾಡೋ ಮುಂದೆ ಹಿಂಗ ಆವಾಜ್ ಬಂದೈತಿಲ್ಲ ನೋಡ್ರಿ.
ಇಲ್ಲ, ನಾ ಮಾಡ್ದಾಗಷ್ಟೇ ಹಿಂಗೆ ಆವಾಜ್ ಬರ್ತೈತಿ.
ಇದನ್ನ ಸ್ವಲ್ಪ ಹೊಳ್ಯಾಡ್ಸ್ಕೋಬೇಕು, ಯಾಕಂದ್ರೆ ಎಣ್ಣೆ ಕೆಳಗೆ ಒಂದ ಕಡೆ ಇರ್ತೈತಲ್ಲ, ಮತ್ತು ಹೊತ್ತು ಚಾನ್ಸಸ್ ಇರ್ತೈತಿ.
ಹ್ಞೂ ಓಕೆ,
ಹಾಗಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ.
ಡನ್.
ಓಕೆ, ಎಲ್ಲ ಟರ್ನ್ ಮಾಡಿಕೊಂಡೆ ನಾನೀಗ.
ಹ್ಞೂ
ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ್ರಿ.
ನೀರ?
ಹ್ಞೂ ಇವು ಹಾಕಿದ ತಕ್ಷಣ ಆಗ ನೀರು ಹಾಕಕ್ಕೆ ಹೋಗ್ಬೇಡ್ರಿ.
ಹ್ಞೂ
ಒಂದು ಒಂದು ನಿಮಿಷರ ಬಿಟ್ಟು, ಅಂದ್ರೆ ಈಗ ಟರ್ನ್ ಮಾಡಿದ್ನೆಲ್ಲ ಆಗೈತಿ, ಈಗ ಹಾಕೊಳ್ಳ್ರಿ ಅಲ್ಲಿ ಹೇಳಾತೇನೆ.
ಹಾಂ, ಹಿಂಗ.
ಮತ್ತು ಹಂಗೆ ಎಣ್ಣೆ ಇರ್ತೈತಲ್ಲ, ಹಂಗೆ ಡೈರೆಕ್ಟ್ ಹಾಕೊಳಕ್ಕೆ ಹೋಗ್ಬೇಡ್ರಿ ಅಂತ.
ಹ್ಞೂ, ಮತ್ತೆ ಚಟಪಟ ಅಂತ ಬಿಡುತ್ತೆ.
ಹ್ಞೂ ಹಾಕ್ರಿ ಎಣ್ಣೆ ಸೈಡಿಂದ ಹಾಕ್ರಿ ಸ್ವಲ್ಪ ಎಣ್ಣೆ.
ಸೈಡ್ ಹಾಕ್ಲಿ.
ನೀರು ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕಲ್ಲ, ತಿಕ್ಕ ಗ್ರೇವಿ ಬೇಕನ್ಸಕ್ಕೆ ಸಾಕು. ತಿಕ್ಕ ಗ್ರೇವಿಗೆ ಸ್ವಲ್ಪ ನೀರು ಕಡಿಮೆ ಹಾಕೋರಿ.
ಹ್ಞೂ,
ನಿಮ್ಗೆ ತಿನ್ಬೇಕಿತ್ತಂದ್ರೆ ಸ್ವಲ್ಪ ಜಾಸ್ತಿ ನೀರು ಹಾಕೋರಿ ಗ್ರೇವಿದು.
ಜಾಸ್ತಿ ನಿಮ್ಗೆ ಹೆಂಗೆ ಬೇಕಂಗೆ ಆ ರೀತಿ ಅಡ್ಜಸ್ಟ್ ಮಾಡ್ಕೋರಿ.
ಹಾಂ, ನೀರು ಯಾಕಂದ್ರೆ ಮೆನ್ಷನ್ ಮಾಡೋಕೆ ಆಗಂಗಿಲ್ಲ.
ಹ್ಞೂ,
ಸೊ ಇದು ರೆಡಿ ಆಗೈತ್ರಿ. ಒಂದು ಐದು ನಿಮಿಷ ಕುದಿಬೇಕಿದೀಗ. ಫುಲ್ಲು ಜೋರು ಫ್ಲೇಮ್ ಇಟ್ಟ ಕುದ್ಸೋನೀಗ ಐದು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡ್ರಿ.
ಓಕೆ. ಹ್ಞೂ, ಲಿಡ್ ಕ್ಲೋಸ್ ಮಾಡ್ತೀರಾ? ಓಕೆ
ನೋಡ್ರಿ, ಈಗ ಇದು ಕುದ್ದೈತಿ, ರೆಡಿ ಆಗೈತಿ. ಓಪನ್ ಮಾಡಿ ತೋರಿಸ್ತೇನೆ ನಿಮ್ಗೆ.
ಓಕೆ. ಹ್ಞೂ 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 ಹ್ಞೂ
ನೋಡ್ರಿ ಎಷ್ಟು ಗ್ರೇವಿ ರೆಡಿ ಆಗೈತಿ. ಈಗ ಸರ್ವ್ ಮಾಡ್ಕೊಡ್ತೀನಿ, ಟೇಸ್ಟ್ ಮಾಡಿ ನೋಡ್ರಿ ಅಂತ.
ಎಸ್, ನೀವು ಅಲ್ಲಿ ಮಟ್ಟ ಹೋಗಿ ರಿಕ್ಯಾಪ್ ನೋಡ್ಕೊಂಡ ಬರ್ರಿ.
ನೀವು ಮನಿಯೊಳಗ ನಾರ್ಮಲ್ ಡೊಣ್ ಮೆಣಸಿನ್ಕಾಯಿ ಪಲ್ಯ ತಿಂದು ಬೆಸತ್ತೀರೇನ? ಬರ್ರಿ ಹೆಂಗಿತ್ತಂದ್ರ ನಿಮ್ಗ ಪದ್ಧತ್ ಸಿರಿ ಡೊಣ್ ಮೆಣಸಿನ್ಕಾಯಿ ತುಮ್ಗಾಯಿ ಅಥವಾ ಎಣ್ಗಾಯಿ ಹೆಂಗ್ ಮಾಡೋದಂತ ಹೇಳ್ಕೊಡ್ತೀನಂತ. ಅದಕ್ಕೂ ಮೊದಲ ಬೇಕಾಗಿರುವ ಸಾಮಗ್ರಿಗಳು ಮತ್ತು ಮಾಡುವ ವಿಧಾನನ ನೋಡೋಣಂತ. ಡೊಣ್ ಮೆಣಸಿನಕಾಯಿ ಎರಡ್ನೂರ ಐವತ್ತು ಗ್ರಾಂ, ಈರುಳ್ಳಿ ಮೂರು, ಶೇಂಗಾ ಪೌಡರ್ ನೂರ ಐವತ್ತು ಗ್ರಾಂ, ಹುಣಸೆ ಹಣ್ಣಿನ ರಸ ನಾಲ್ಕು ಟೇಬಲ್ ಸ್ಪೂನ್, ಟೊಮೆಟೊ ಒಂದು, ಎಣ್ಣೆ ಒಗ್ಗರಣೆಗೆ ಬೇಕಾಗುವಷ್ಟು, ಬೆಲ್ಲ ಒಂದು ಟೇಬಲ್ ಸ್ಪೂನ್, ಜೀರಿಗೆ ಒಂದು ಟೀ ಸ್ಪೂನ್, ಸಾಸಿವೆ ಒಂದು ಟೀ ಸ್ಪೂನ್, ಅರಿಶಿನ ಒಂದು ಟೀ ಸ್ಪೂನ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ಡೊಣ್ ಮೆಣಸಿನಕಾಯಿನ ಒಂದ್ರಾಗ ನಾಲ್ಕಾಗುವಂಗ ಕಟ್ ಮಾಡಿಟ್ಕೋರಿ. ಸ್ಟೋವ್ ಮೇಲೆ ಒಂದ್ ಪ್ಯಾನ್ ಇಟ್ಕೊಂಡು ಕಟ್ ಮಾಡಿರೋ ಡೊಣ್ ಮೆಣಸಿನಕಾಯಿನ ಹಾಕಿ ಲಿಡ್ ಕ್ಲೋಸ್ ಮಾಡಿ ಐದ್ ನಿಮಿಷ ಆದ್ಮೇಲೆ ಲಿಡ್ ಓಪನ್ ಮಾಡಿದ್ರ ಡೊಣ್ ಮೆಣಸಿನಕಾಯಿ ಆಲ್ಮೋಸ್ಟ್ ಮೆತ್ತಗಾಗಿರ್ತಾವ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡು ಹಂಡ್ರೆಡ್ ಪರ್ಸೆಂಟ್ ಮೆತ್ತಗಾಗೋ ಮಟ್ಟ ಹುರ್ಕೊಂಡು ಅದನ್ನ ರೆಸ್ಟ್ ಮಾಡಕ್ ಬಿಡ್ರಿ. ಸ್ಟೋವ್ ಮೇಲೆ ಪ್ಯಾನ್ ಇಟ್ಕೊಂಡು ಎಣ್ಣೆ, ಉಳ್ಳಾಗಡ್ಡಿ, ಟೊಮೆಟೊ, ಅರ್ಶಿನ ಪುಡಿ, ಉಪ್ಪು, ಬೆಲ್ಲ, ಶೇಂಗಾ ಪೌಡರ್ ಮತ್ತ ಹುಣಸಿ ಹುಳಿ ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡ್ರ ಸ್ಟಫಿಂಗ್ ರೆಡಿ. ಈಗ ಹುರ್ಕೊಂಡಿರೋ ಡೊಣ್ ಮೆಣಸಿನಕಾಯಿ ಒಳಗ ಸ್ಟಫಿಂಗ್ ನ ತುಂಬ್ಕೊಂಡಿಟ್ಕೋರಿ. ಲಾಸ್ಟಿಗೆ ಸ್ಟೋವ್ ಮೇಲೆ ಪ್ಯಾನ್ ಇಟ್ಕೊಂಡು ಎಣ್ಣೆ ಹಾಕೋರಿ. ಎಣ್ಣೆ ಬಿಸಿ ಆದ ಕೂಡ್ಲೆ ಅದ್ರಾಗ ಸಾಸ್ವಿ, ಜೀರಿಗೆ ಹಾಕಿ ಅವು ಚಟಾಪಟ ಅಂದ್ ಕೂಡ್ಲೆ ರೆಡಿ ಮಾಡಿ ಇಟ್ಕೊಂಡಿರೋ ಡೊಣ್ ಮೆಣಸಿನಕಾಯಿನ ಹಾಕೊಂಡು ಎರಡ್ ನಿಮಿಷ ಬಿಟ್ಟು ನಿಮ್ಗೆ ಯಾವ ರೀತಿ ಬೇಕು ಆ ರೀತಿ ನೀರನ್ನ ಅಡ್ಜಸ್ಟ್ ಮಾಡ್ಕೊಂಡು ಹತ್ತು ನಿಮಿಷ ಲಿಡ್ ಕ್ಲೋಸ್ ಮಾಡಿ ತೆಗದ್ರ ಜಬರ್ದಸ್ತ್ ಆಗಿರೋ ಜವಾರಿ ಡೊಣ್ ಮೆಣಸಿನಕಾಯಿ ಎಣ್ಣೆಗಾಯಿ ಅಥವಾ ತುಮ್ಗಾಯಿ ರೆಡಿ. ಓಕೆ, ಫೈನಲಿ ಡೊಣ್ ಮೆಣಸಿನ್ಕಾಯಿ ಪಲ್ಯ ರೆಡಿ ಆಗೈತಿ. ತಿಂದು ಟೇಸ್ಟ್ ಮಾಡಿ ನೋಡ್ರಿ. ನಾ ಇದಕ್ಕೆ ಆ್ಯಕ್ಚುಲಿ ನಿಮ್ಗೆ ಚಪಾತಿ ಆಗಲಿ, ಅನ್ನ ಆಗಲಿ, ರೊಟ್ಟಿ ಆಗಲಿ ಏನೂ ಕೊಟ್ಟಿಲ್ಲ, ಯಾಕಂದ್ರೆ ಪಲ್ಯದ ರುಚಿ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ.
ಓಕೆ, ಪಲ್ಯನ ತಿಂದು ಪಲ್ಯದ ರುಚಿ ಹೇಳೋಣ ಅಂತ ಹೆಂಗಾಗೈತಂತ. ಹಾಂ ಹಾಂ, ಏನು ಇದು ಸ್ಕೂಪ್ ಹಾಕಿ ತೆಗೆದ್ರೆ ಅಗದಿ ಕಟ್ಟಾಗಿ ಬಂತಲ್ಲ, ಫಸ್ಟ್ ಕ್ಲಾಸ್
ಕಟ್ಟಾಗಿ ಬರ್ತೈತದು,
ನೋಡ್ರದ. ವಾವ್, ಅಂದ್ರೆ ಅದು ಪೂರಾ ಬೆಂದೈತಂತ.
ಅಂಟ್ಕೊಂಡೈತಿ. ಹೆಂಗಾಗೈತೆ?
ಅಡಿಗೆ ಮಾಡಕ್ ಬರ್ತದೆ ನಿಂಗೆ? ಊಟ ಚಲೋ ಆಗೈತಿ. ಯಾರು ಮಾಡಕ್ ಹೋಗ್ಬೇಡ್ರಿ, ಬಂದ್ ಮಾಡ್ಬಿಡ್ರಿ ಅವ್ರ ಕ್ಯಾಮ್ರಾ. ಅನ್ನಕ್ಕಾಕೈತೇನ ಅನ್ನಕ್ಕಾಕೈತೆ ನಂಗೆ ಅಲ್ಟಿಮೇಟ್ ಆಗೈತೆ. ಲವ್ you Shwetu, ಭಾರಿ ಮಸ್ತ್ ಆಗೈತಿ. ಸುಮ್ಮ ಒಂದು ಸ್ವಲ್ಪ ಥ್ರಿಲ್ ಇರ್ಲಂತೆ ಮಾಡಿದ್ನಿ. ಅದ್ರೊಳಗೆ ಖಾರ ಹಾಕಿಲ್ಲ, ಬಟ್ ಖಾರದ ಫ್ಲೇವರ್ ಲೈಟ್ ಆಗೈತಿ. ಬೆಲ್ಲ ಹಾಕಿದೆಲ್ಲ, ಅದಕ್ಕೆ ಖಾರದ ಫ್ಲೇವರ್ ಲೈಟ್ ಆಗೈತಿ.
ಹ್ಞೂ
ಆಮೇಲೆ ಅದು ಹುಂಚಿ ಹುಳಿ ಹಾಕಿದ್ದ ಬ್ಯಾಲೆನ್ಸ್ ಮಾಡತೈತಿ ಟೇಸ್ಟನ್ನು.
ಓಕೆ
ಓವರ್ ಆಲ್ ಹೇಳ್ಬೇಕಂತಂದ್ರೆ ten out of ten
okay thank you. ನಾವು ಇಲ್ಲ, ನಂಗೆ ಗೊತ್ತಿತ್ತು ನೀವು ನಾಟಕ ಮಾಡತ್ತೀರ ಅಂತ, ಯಾಕಂದ್ರೆ ಇದು ನಿಮ್ಮ ಫೇವ್ರೆಟ್ ಪಲ್ಯ.
ten out of ten. ಹೆದರಿದೇನು ಮತ್ತೆ? ಚಲೋ ಆಗೈತಿ. ನೀವು ಒಂದು ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ಲಾ ಹೆಂಗೆ ಅನ್ಸ್ ನಿಮ್ಗೆ ಇವತ್ತಿನ ಎಪಿಸೋಡ್? ಈ ಭಾಜಿ ಎಲ್ಲರಿಗೂ ಸೇರ್ತೈತೆ, ಮನೆ ಮಂದಿಗೆ, ಸಣ್ಣವ್ರಿಗೆ, ದೊಡ್ಡವ್ರಿಗೆ, ಹಲ್ಲಿಲ್ಲದ ಮುದುಕರು ಮುದುಕಿಯಾರ ಸಹಿತ ತಿನ್ಬೋದು ಇದನ್ನ.
ಹ್ಞೂ ಮಸ್ತ್ ಆಗೈತಿ,
ಯಾಕಂದ್ರೆ ಅಗ್ಯಾಕೂ ಈಸಿ ಐತಿ.
ಚಲೋ ಆಗೈತಿ. ನೀವು ಒಂದ್ಸಲ ಮನೆ ಒಳಗೆ ಟ್ರೈ ಮಾಡಿ ನೋಡ್ರಿ.
ಡೆಫಿನೆಟ್ಲಿ ಟ್ರೈ ಮಾಡ್ರಿ.
ಏನೂ ಮಸಾಲೆ ಇಲ್ಲ, ಅಗದಿ ಮನ್ಯಾಗಿಂದ ಸಿಂಪಲ್ ಎಲ್ಲ ರೆಸಿಪಿ ತೊಗೊಂಡು.
ಮನ್ಯಾನ ಸಾಮಾನು ಯೂಸ್ ಮಾಡ್ಕೊಂಡು ಮಾಡ್ಕೋಬೋದು.
ಇವತ್ತಂತೂ ನಾನು ಡೊಣ್ ಮೆಣಸಿನ್ಕಾಯಿ ಎಣ್ಗಾಯಿ ಮಾಡಿ ತೋರಿಸಿದ್ನಿ.
ಹೆಂಗೆ ಅನಸ್ ನಿಮ್ಗೆ ಅನ್ನೋದನ್ನ ಬಡ ಬಡ ಕಾಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ.
ನೀವು ಏನಾರ ನಮ್ಮ ಚಾನಲ್ಗೆ ಬಂದ ಭಾಗವಹಿಸ್ಬೇಕು ಅನ್ನೋ ಆಸಕ್ತಿ ನಿಮ್ಗೆ ಏನಾದರೂ ಐತಂದ್ರೆ ನಾನು ಕೆಳಗಡೆ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ.
ಹಂಗ
ಇಲ್ಲ ಅಂದ್ರೆ ನಮ್ಮ ಇನ್ಸ್ಟಾಗ್ರಾಮ್ I ಡಿಗಳದಾವ talk to Shweta Pavan Belagavi Chitte KaiTuttu, ಅಲ್ಲಿ ಹೋಗಿನೂ ಸಹಿತ ನೀವು ಮೆಸೇಜನ್ನ ಮಾಡ್ಬೋದು. ನಿಮ್ಮ ಕೈ ರುಚಿನ ಇಡೀ ಕರ್ನಾಟಕಕ್ಕೆ ತೋರಿಸ್ಬೋದು ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲೇ ಏನು ಮಾಡತ್ತೀವಿ. ಮತ್ತೊಬ್ಬ ಹೊಸ ಅತಿಥಿ ಜೊತೆ ಹೊಸ ರೆಸಿಪಿಯೊಂದಿಗೆ ಸಿಗೋಣಂತ. Love you all, bye, take care.
Last ಎಪಿಸೋಡ್ನಾಗೂ ಇದನ್ನ ಮಾಡಿದ್ಲ, ಇವತ್ತು ಇದನ್ನ ಮಾಡಿದ್ಲಿಕ್ಕೆ.